ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮಲ್ಲಿ ಕೆಲವೊಬ್ಬರಿಗೆ ಮನೆ ಹತ್ರ ಯಾವುದೇ ಪ್ರಾಣಿ ಬಂದರೂ ಸಹನೆ ಆಗಲ್ಲ. ನಾಯಿ, ಬೆಕ್ಕು, ಎಮ್ಮೆ, ಆಕಳು ಇನ್ನಿತರ ಯಾವುದೇ ಪ್ರಾಣಿಗಳು ಬಂದರೂ ಅವುಗಳನ್ನು ಹೊಡೆದು ಓಡಿಸಿಬಿಡ್ತಾರೆ. ಯಾಕೆ ಓಡಿಸ್ತಾರೆ ಅಂತ ನಿಮಗೂ ಗುರ್ತಿರಬಹುದು. ಬೆಕ್ಕು, ನಾಯಿ ಇವುಗಳು ಮನೆ ಅಂಗಳದಲ್ಲಿ ಬಂದು ಮಲಮೂತ್ರ ಮಾಡಬಹುದು ಅಥವಾ ವಾಂತಿ ಮಾಡಿಕೊಳ್ಬಹುದು, ಅಥವಾ ಅವು ಮಾಂಸಾಹಾರಿಯಾಗಿರುವುದರಿಂದ ಏನೋ ಒಂದು ಎಲುವಿನ ತುಂಡನ್ನು ಅಥವಾ ಮಾಂಸದ ತುಂಡನ್ನು ತಂದು ಅಂಗಳದಲ್ಲಿ ಚೆಲ್ಲಬಹುದು ಅನ್ನೋ ಕಾರಣಕ್ಕೆ ಬೆಕ್ಕು, ನಾಯಿ ಮನೆ ಹತ್ರ ಬಂದರೆ ಸಾಕು, ಅವುಗಳನ್ನು ಹುಷಾ ಹಡಿ ಅಂತ ಹೊಡೆದು ಓಡಿಸಿಬಿಡುತ್ತಾರೆ. ಅಂಥವರಿಗೆ ನಂದೊಂದು ಮಾತಿದೆ. ಆ ಮಾತನ್ನು ನಾನು ಒಂದು ಉದಾಹರಣೆಯ ಮೂಲಕ ಹೇಳಬಯಸುತ್ತೇನೆ. ಅದೇನು ಅಂದರೆ, ಒಂದು ಕಾಡು ಇರುತ್ತೆ. ಅಲ್ಲಿ ಹುಲಿ, ಸಿಂಹಗಳಂತಹ ಕ್ರೂರ ಪ್ರಾಣಿಗಳೂ ಇರುತ್ತೆ. ಆಮೇಲೆ ದಟ್ಟವಾದಂಥ ಅನೇಕ ಗಿಡಗಳು ಕೂಡ ಇರುತ್ತೆ. ಇದಲ್ಲದೆ ಎಷ್ಟೋ ಪ್ರಕಾರದ ಪ್ರಾಣಿಗಳು ಕೂಡ ಅಲ್ಲಿ ಇರುತ್ತೆ. ಒಂದಿನ ಏನಾಗುತ್ತೆ ಅಂದರೆ, ಆ ಕಾಡಿನಲ್ಲಿಯೇ ಒಂದು ವೃಕ್ಷ, ಅಂದರೆ ಒಂದು ಮರ, ವೃಕ್ಷರಾಜನಾಗಿರುವಂತಹ ಆಲದ ಮರದ ಹತ್ತಿರ ಹೋಗಿ, ಅಂದರೆ ಬೋಧಿ ವೃಕ್ಷದ ಹತ್ತಿರ ಹೋಗಿ ದೂರು ಕೊಡುತ್ತೆ, ತಕರಾರು ಹೇಳುತ್ತೆ. ಏನು ಅಂದರೆ, ಈ ಹುಲಿ ಸಿಂಹಗಳು ಇನ್ನಿತರ ಪ್ರಾಣಿಗಳನ್ನು ಬೇಟೆಯಾಡಿ ತಿಂದು ಅವುಗಳ ಮಾಂಸವನ್ನ, ಅವುಗಳ ಎಲುಬನ್ನ ಹಾಗೇ ಬಿಡುವುದರಿಂದ ಅರಣ್ಯದ ತುಂಬೆಲ್ಲ ದುರ್ಗಂಧ ಹೊರಡುತ್ತಿದೆ. ನಾನು ಇವೆರಡೂ ಪ್ರಾಣಿಗಳನ್ನು ಇಲ್ಲಿಂದ ಹೊಡೆದು ಓಡಿಸುತ್ತೇನೆ ಎಂದು ಆ ಮರ ಬೋಧಿ ವೃಕ್ಷಕ್ಕೆ ಹೇಳುತ್ತೆ. ಅದಕ್ಕೆ ವೃಕ್ಷರಾಜನಾಗಿರುವಂತಹ ಬೋಧಿ ವೃಕ್ಷವು ಅಥವಾ ಆಲದ ಮರವು ಬೇಡ, ಹಾಗೆ ಮಾಡಬೇಡ ಅಂತ ಆ ಮರಕ್ಕೆ ಹೇಳುತ್ತೆ. ಆದರೂ ಆ ಮರ ಕೇಳಲ್ಲ. ಅಂದರೆ ಹುಲಿ ಮತ್ತು ಸಿಂಹಗಳನ್ನು ನಮ್ಮ ಆಶ್ರಯದಲ್ಲಿ ನೀವು ಇರಬೇಡಿ ಅಂತ ಕಾಡಿನಿಂದ ಹೊರಗೆ ತಟ್ಟುತ್ತೆ. ಇನ್ನೇನು ಹೇಳುವುದು, ಹುಲಿ ಸಿಂಹಗಳು ಕಾಡಿನಿಂದ ಹೊರಗೆ ಹೋದದ್ದೇ ತಡ, ಮನುಷ್ಯರೆಲ್ಲರೂ ತಮ್ಮ ಕೈಯಲ್ಲಿ ಕೊಡಲಿಯನ್ನ ತೆಗೆದುಕೊಂಡು ಕಾಡಿಗೆ ಬಂದರು. ಯಾಕೆ? ಮರಗಳನ್ನು ಕಡಿಯೋಕೆ. ಮತ್ತೆ ಆ ಮರ ಏನಿತ್ತಲ್ಲ, ಆ ಮರ ಹೋಗಿ ಬೋಧಿ ವೃಕ್ಷಕ್ಕೆ ಹೇಳುತ್ತೆ, ಹೇ ವೃಕ್ಷರಾಜನೇ, ಮಾನವರೆಲ್ಲರೂ ಕೊಡಲಿ ತೆಗೆದುಕೊಂಡು ನಮ್ಮನ್ನ ಸಂಹರಿಸಲು, ಕಡಿಯಲು, ತುಂಡರಿಸಲು ಬರುತ್ತಿದ್ದಾರೆ, ಹೇಗೆ ಮಾಡುವುದು ಅಂತ ಕೇಳುತ್ತೆ.
ನಾನಾಗಲೇ ಹೇಳಿದ್ನಲ್ಲೋ ನಿನಗೆ, ಹುಲಿ ಸಿಂಹಗಳನ್ನು ಅಟ್ಟಿ ಓಡಿಸಬೇಡ ಅಂತ. ಅವುಗಳಿಂದ ನಮಗೆ ರಕ್ಷಣೆ ಇತ್ತು. ನಮ್ಮ ಆಶ್ರಯವೂ ಅವುಗಳಿಗಿತ್ತು, ಇದು ನಿಜ. ಅವುಗಳಿಂದಲೂ ನಮಗೆ ರಕ್ಷಣೆ ಇತ್ತಲ್ವೋ, ಅದಕ್ಕೆ ನಾ ಹೇಳಿದ್ದೆ ನಿನಗೆ. ಇಷ್ಟು ಹೇಳಿದ ತಕ್ಷಣ ಆ ಮರ ಓಡಿ ಹೋಗಿ ಮತ್ತೆ ಆ ಹುಲಿ ಸಿಂಹಗಳಿಗೆ ಕಾಡಿಗೆ ಕರ್ಕೊಂಡು ಬರುತ್ತೆ. ಇಲ್ಲಿ ಏನು ಅಂದರೆ, ನಾಯಿ ಬೆಕ್ಕುಗಳನ್ನು ನಾವು ಯಾಕೆ ಹೊಡೆದು ಓಡಿಸಬಾರ್ದು ಅಂದರೆ, ನಿಮ್ಗೆ ಗೊತ್ತಿರಬಹುದು ಬಂಧುಗಳೇ, ಬೆಕ್ಕು ನಾಯಿಗಳೆರಡೂ ನಮ್ಮ ಬಾಗಿಲಿಗೆ ಇದ್ದರೆ ಸಾಕು, ವಿಷಸರ್ಪಗಳು ಮತ್ತು ವಿಷಮಾನವರು ಅಂದರೆ ಕಳ್ಳರು, ದರೋಡೆಕೋರರು ನಮ್ಮ ಮನೆಯ ಕಡೆಗೆ ಇಣುಕಿ ಹಾಕಲು ಸಹಿತ, ಅಂದರೆ ಇಣುಕಿ ನೋಡಲು ಸಹಿತ ವಿಚಾರ ಮಾಡಬೇಕಾಗುತ್ತೆ. ಇಷ್ಟೊಂದು ಮಹತ್ವವಾಗಿರುವಂತಹ ಪ್ರಾಣಿಗಳನ್ನು ನಾವು ಯಾಕೆ ಹೊಡೆದು ಓಡಿಸಬೇಕು? ತಾತ್ಪರ್ಯ ಏನು ಅಂದರೆ, ಮನೆಯ ಒಳಗಡೆ ತೆಗೆದುಕೊಳ್ಬೇಡಿ, ಅಡಿಗೆ ಮನೆಯಲ್ಲಿ, ಬೆಡ್ರೂಮಲ್ಲಿ ತೆಗೆದುಕೊಳ್ಬೇಡಿ. ಬಾಗಿಲಲ್ಲಿದ್ರೇನು ತೊಂದರೆ ನಿಮಗೆ? ರಾತ್ರಿ ಪೂರ್ತಿ ನಮಗೆ ವಿಷಸರ್ಪ ವಿಷಮಾನವರಿಂದ ಕಾವಲು ಕೊಡಬೇಕಾಗಿರುವಂತಹ ಪ್ರಾಣಿಗಳನ್ನು ಒಂದು ತುತ್ತು ಅನ್ನ ಹಾಕಿ ಅಲ್ಲೇ ಕೂಡಿಸದೆ ಹೊಡೆದು ಓಡಿಸುತ್ತೇವಲ್ಲ, ನಾವೆಷ್ಟು ಬುದ್ಧಿವಂತರು ನೋಡಿ. ದಯವಿಟ್ಟು ಹಾಗೆ ಮಾಡಬೇಡಿ ಅನ್ನೋದೇ ನನ್ನ ಮಾತು. ಧನ್ಯವಾದಗಳು.